ಕೇಸರಿ ಧ್ವಜದ ವಿಚಾರಕ್ಕೆ ಹಿಂದೂಗಳ ಕುಟುಂಬಸ್ಥರ ಮೇಲೆ ಮುಸ್ಲಿಂ ಪುಂಡರು ಹಲ್ಲೆ ಮಾಡಿರುವ ವಿಚಾರವಾಗಿ ಗುರುಮಿಟ್ಕಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಕೇಸರಿ ಧ್ವಜ ವಿಚಾರಕ್ಕೆ ಹಿಂದೂಗಳ ಕುಟುಂಬಸ್ಥರ ಮೇಲೆ ಮುಸ್ಲಿಂ ಪುಂಡರ ಹಲ್ಲೆ ವಿಚಾರವಾಗಿ ಗುರುಮಿಟ್ಕಲ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಪುಟಪ ಗ್ರಾಮದಲ್ಲಿ ನಿನ್ನೆ ಸಂಜೆ ನಡೆದ ಘಟನೆ. ಯಾದಗಿರಿ ಜಿಲ್ಲೆಯ ಗುರುಮಿಟ್ಕಲ್ ತಾಲೂಕಿನ ಪುಟಪ ಗ್ರಾಮ ಇದಾಗಿದ್ದು, ಶಿವಸ್ವಾಮಿ ಭಕ್ತರು ಗ್ರಾಮದಲ್ಲಿ ಮಹಾಪೂಜೆ ಇಟ್ಕೊಂಡಿದ್ರು. ಹೀಗಾಗಿ ಗ್ರಾಮದಲ್ಲಿ ಕೇಸರಿ ಧ್ವಜಗಳ ಅಳವಡಿಕೆ ಮಾಡಲಾಗಿತ್ತು. ಕೇಸರಿ ಧ್ವಜ ಅಳವಡಿಕೆ ಮಾಡಿದ ಫೋಟೋಗಳು ಮಸೀದಿ ಮೇಲೆ ಇಟ್ಟ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಕಾಣಿಸಿದ ಹಿನ್ನೆಲೆ ತಪ್ಪಾಗಿ ಅರ್ಥೈಸಿಕೊಂಡ 7 ಜನ ಮುಸ್ಲಿಂ ಯುವಕರು ಫೋಟೋ ಸ್ಟೇಟಸ್ ಇಟ್ಟಿದ್ದ ಯುವಕರ ಮನೆಗೆ ತೆರಳಿ ಹಲ್ಲೆ ಮಾಡಿದ್ದಾರೆ. ರಮೇಶ್, ತಿರುಪತಿ ಹಾಗೂ ನಾಗಮ್ಮಳ ಮೇಲೆ ಹಲ್ಲೆ ಮಾಡಿದ ಯುವಕರ ಗುಂಪು ಮಗನಿಗೆ ಹಲ್ಲೆ ಮಾಡಿದಕ್ಕೆ ಮಗನಿಗೆ ಯಾಕೆ ಹೊಡೆದಿದ್ದೀರಿ ಅಂತ ಪ್ರಶ್ನೆ ಮಾಡಿದ್ದಾರೆ ಅವರ ತಾಯಿ ನಾಗಮ್ಮ. ಅವಳ ಮೇಲೆ ಕೂಡ ಹಲ್ಲೆ ಮಾಡಿದ್ದಾರೆ ಆ ಯುವಕರು. ಈ ಬಗ್ಗೆ ಹಲ್ಲೆಗೊಳಗಾದ ನಾಗಮ್ಮಳಿಂದ ದೂರು ದಾಖಲಾಗಿದೆ. ಗುರುಮಿಟ್ಕಲ್ ಪೊಲೀಸ್ ಠಾಣೆಯಲ್ಲಿ 7 ಜನ ಮುಸ್ಲಿಂ ಯುವಕರ ವಿರುದ್ಧ ಕೇಸ್ ದಾಖಲು ಮಾಡಲಾಗಿದೆ. Bureau report, SSV news, Yadgir.